ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಈ ವೇದಿಕೆ ಮೇಲೆ ಇಲ್ಲಿರುವಂಥ ಗಣ್ಯರಿಗೆ ಮತ್ತು ಈ ಸಭೆಯಲ್ಲಿ ಹಾಜರಾಗಿರುವಂಥ ಬೈಕ್ ಮತ್ತು ಟ್ಯಾಕ್ಸಿ ಸಂಘದ ಎಲ್ಲ ಸದಸ್ಯರಿಗೆ ಈ ನನ್ನ ನಮಸ್ಕಾರಗಳು. ದಯವಿಟ್ಟು ಕ್ಷಮಿಸಬೇಕು, ನಾನು ಅರ್ಧ ಗಂಟೆ ಲೇಟಾಗಿ ಬಂದೆ. ಆ್ಯಕ್ಚುಲಿ ನಾನು ಒಂದು ವಾರ ಹಿಂದೆ ಹೇಳಿದರು, ನಾನು ದಯವಿಟ್ಟು ಹಾಫ್ ಆನ್ ಅವರ್ ಲೇಟ್ ಆಯಿತು, ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು. ನಾನು ಯಾವತ್ತೂ ಟೈಮ್ ತುಂಬ ಸೆನ್ಸ್, ನನ್ನ ಟೈಮ್ ಸೆನ್ಸ್ ಇದೆ. ಆದರೆ ಇವತ್ತು ಕಾರಣಾಂತರಗಳಿಂದ ನಾನು 6 ಗಂಟೆ ಅಂದ್ಕೊಂಡ್ಬಿಟ್ಟಿದ್ದೆ, ಒಂದು ವಾರ ಹಿಂದೆಯೇ ಕಳಿಸಿದ್ರು. ನಾನು ಸಾಹೇಬರಿಗೆ ಮತ್ತು ನಮ್ಮ ಸಂಘದ ಪದಾಧಿಕಾರಿ ನಾನು ಸಾರಿ ಕೇಳ್ತೀನಿ ಈ ವಿಷಯದಲ್ಲಿ. ಆಮೇಲೆ ನಾನು ಹೇಳೋ ವಿಷಯ ಏನಂದರೆ, ಈಗ ನೀವೆಲ್ಲ ಟ್ಯಾಕ್ಸಿ ಇಟ್ಕೊಂಡಿದ್ದೀರಿ ಮತ್ತು ಬೈಕ್ ಇಟ್ಟಿದ್ದೀರಿ, ಇದು ಬಿಟ್ಟರೆ ಬೇರೆ ಉದ್ಯೋಗ ಗೊತ್ತಿಲ್ಲ ನಿಮಗೆ. ಬೇರೆ ಕಡೆ ಹೋದರೂ ಕೂಡ ಲಾಸ್ ಆಗುತ್ತೆ, ಜೀವನ ನಡೆಯೋಕ್ಕಾಗೋದು. ಆಲ್ರೆಡಿ 40 ವರ್ಷ 50 ವರ್ಷ ಆಗ್ತಾ ಇದೆ. ಈಗ ಸಂಸಾರ ಇಟ್ಕೊಂಡಿದ್ದೀರಿ, ಇದೇ ಜೀವನ ಅಂತ ಅಂದ್ಕೊಂಡಿದ್ದೀರಿ, ಇದರಲ್ಲಿ ಚೆನ್ನಾಗಿ ಗೊತ್ತಿದೆ, ಇದರಲ್ಲಿ ದುಡಿಯುವಂಥ ಒಂದು ಚಾಣಾಕ್ಷತೆ ಮತ್ತು ಕೌಶಲ್ಯ ಬೆಳೆಸ್ಕೊಂಡಿದ್ದೀರಿ. ನಾವು ಇದನ್ನು ಬಿಟ್ಟು ಬೇರೆ ಕಡೆ ಹೋಗೋಕ್ಕಾಗೋದಿಲ್ಲ. ಅದಕ್ಕೆ ನಾವೀಗ ನಮ್ಮ ಸಮಸ್ಯೆ ಏನಾಗಿದೆ, ಗೋರ್ಮೆಂಟು ಕರ್ನಾಟಕದಲ್ಲಿ ನಿಮಗೆ ಬೈಕ್ ಓಡಿಸ್ಲಿಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ, ಇದೊಂದೇ ಸಮಸ್ಯೆ. ಅದು 6 ವಾರಗಳ ನಂತರ ಕ್ಯಾನ್ಸಲ್ ಆಗುತ್ತೆ, ನಿಮ್ಗೆ ಯಾವುದೇ ರೀತಿಯಲ್ಲಿ ಕಾಲ್ ಬರೋದಿಲ್ಲ, ನೀವು ನಡೆಸಂಗಿಲ್ಲ, ಯಾವುದೇ ಪೊಲೀಸರು ನಿಮ್ಮನ್ನ ಮಾಡಿದ್ರು ಕೂಡ ನಿಮ್ಮ ಮೇಲೆ ಕೇಸ್ ಹಾಕ್ಬೋದು, ನಡೆಸ್ಬೋದು ಅನ್ನೋದು ನಿಮ್ಮ ಸಮಸ್ಯೆ. ಈ ಸಮಸ್ಯೆಗೆ ಪರಿಹಾರಗಳು ಇದ್ದೇ ಇರ್ತವೆ. ಸಮಸ್ಯೆಗಳ ಪರಿಹಾರ ಸರಿಯಾದ ಮಾರ್ಗದಲ್ಲಿ ಹೋದರೆ ಮಾತ್ರ ನೀವು ಜಯ ಸಾಧಿಸಲಿಕ್ಕಾಗುತ್ತೆ. ನೀವು ಅನ್ಯ ಮಾರ್ಗಗಳನ್ನ ಇಟ್ಕೊಂಡು ಹೋದ್ರೆ ಟೈಮ್ ಎಷ್ಟಾಗುತ್ತೆ, ದುಡ್ಡು ದುಡ್ಡು ಟೈಮು ಮತ್ತು ನಿಮ್ಮ ಒಂದು ಸಮಯ ಕೂಡ ವೇಸ್ಟ್ ಆಗುತ್ತೆ. ಅದಕ್ಕೆ ಕೆಲವೊಂದು ಸಲಹೆಗಾರರು ಬೇಕಾಗ್ತದೆ. ನಾನು ಒಬ್ಬನೇ ಇಲ್ಲ, ಎಲ್ಲ ತಿಳಿದವರು ಯಾರೂ ಇರೋದಿಲ್ಲ, ಅವರು ಅವರ ಒಂದು ಇದಕ್ಕೆ ತಕ್ಕಂತೆ ಇರ್ತಾರೆ. ನನ್ನ ಒಂದು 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 ಇದೇನಂದ್ರೆ ನಿಮಗೆ ಕೊಡುವಂಥ ಒಂದು ಸಲಹೆ ಏನಂತಂದ್ರೆ, ಫಸ್ಟು ಈ ಬೈಕ್ ಮತ್ತು ರ್ಯಾಲಿ ಯಾವ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿರೋದು ಅರ್ಥ ಮಾಡ್ಕೊಳ್ಳಿ. ಸಾರಿಗೆ ಮತ್ತು ಬರ್ತದೆ, ಹೌದಾ? ಸಾರಿಗೆ ಇಲಾಖೆ ಬರ್ತದೆ. ಸಾರಿಗೆ ಇಲಾಖೆ ಮಿನಿಸ್ಟರ್ ಯಾರಿದ್ದಾರೆ, ಅದರ ಪ್ರಿನ್ಸಿಪಲ್ ಸೆಕ್ರೆಟರಿ ಯಾರಿದ್ದಾರೆ, ಅದರಲ್ಲಿ ಯಾರು ಅದಕ್ಕೆ ಬರ್ತಾರೆ, ನಾವು ಫಸ್ಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಸರ್, ಏನು ನಿಮ್ಮ ಸರ್ಕಾರ ಏನು ಮಾಡ್ತಾ ಇದೆ, ನಾವು ಇಷ್ಟು ಜನ ಬೈಕ್ ಓಡಿಸ್ಕೊಂಡಿದ್ವಿ, ಇಷ್ಟು ದಿವಸ ಪರ್ಮಿಷನ್ ಕೊಟ್ಟಿದ್ರಿ, ಅದ್ರ ಪ್ರಕಾರ ಹೈಕೋರ್ಟ್ಗೆ ಹೋದ್ವಿ. ಹೈಕೋರ್ಟಲ್ಲಿ ಏನಂದ್ರೆ, ನೀವೊಂದು ಪ್ರಕಾರ ಹೈಕೋರ್ಟ್ ಆರ್ಡರ್ ಮಾಡಿದ ತಕ್ಷಣ ನಮ್ಗೆ ಬಂದ್ಬಿಡ್ತದೆ ಅನ್ನೋದಲ್ಲ ಪ್ರಶ್ನೆ. ಸರ್ಕಾರದಲ್ಲಿ ಒಂದು ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕು. ಯಾವುದೇ ಒಂದು ಕಾನೂನು ತರಬೇಕಾದ್ರೆ MLAಗಳು, MPಗಳು, MP ಬೇರೆ ಕಡೆ ಬರುತ್ತೆ, MLAಗಳು ಮತ್ತು ಏನು MLCಗಳಿದ್ದಾರಲ್ಲ, ಇವರೆಲ್ಲ ಸೇರಿಕೊಂಡು ಒಂದು ಆರ್ಡರ್ ತರಬೇಕು ಇದು ತಕ್ಕಂತೆ. ಇದನ್ನ ತರಬೇಕಾದ್ರೆ ಏನಾಗುತ್ತೆ, ಯಾರಾದ್ರೂ ಒಬ್ಬ MLA ಅಥವಾ ಆ ಒಂದು ಏನು ಆ ಒಂದು ವಿಷಯನ ಇಡಬೇಕು. ವಿಷಯ ಇಟ್ಟಾಗ ಅವರು ಇದನ್ನ ತಂದ್ರೆ ಒಳ್ಳೇದು, ಜನಸಾಮಾನ್ಯರಿಗೆ ಆಟೋದಲ್ಲಿ ಹೋದ್ರಿಂದ ಟು ಬೈಕಲ್ಲಿ ಹೋಗೋದ್ರಲ್ಲಿ ತುಂಬಾ ಹಣ ಉಳಿತಾಯ ಇದೆ, ಮತ್ತೆ ಫಾಸ್ಟಾಗಿ ಹೋಗ್ಬೋದು.
ಸುವ್ಯವಸ್ಥಿತೆ ಚೆನ್ನಾಗಿದೆ, ಫಾಸ್ಟ್ ಇದೆ, ಮತ್ತೆ ಟ್ರಾಫಿಕ್ನ ವೈಲೇಟ್ ನಾವು ತುಂಬಾ ಕಡಿಮೆ ಮಾಡ್ದಂಗೆ ಆಗುತ್ತೆ. ಯಾಕಂದ್ರೆ ಈಗ ಒಬ್ಬನಿಗೋಸ್ಕರ ಕಾರ್ ಹೋಗೋದಂಗಿರುತ್ತೆ, ಒಬ್ರಿಗೋಸ್ಕರ ಟೂ ವೀಲರ್ ಹೋಗೋದಂಗಿರುತ್ತೆ. ಇದು ಕೂಡ ಗಣನೆಗೆ ತಗೊಳುತ್ತೆ. ಖಂಡಿತ ನಿಮ್ಮ ಆಸೆಗಳನ್ನ 100% ಈಡೇರಿಸಲೇಬೇಕು, ಈಡೇರಿಸ್ತದೆ, ಅದ್ರಲ್ಲಿ ಎರಡು ಮಾತಿಲ್ಲ. ಬಟ್ ಇದಂದ್ರೆ ಕಾನೂನಿನ ಚೌಕಟ್ಟು ಬೇಕು. ಯಾಕಂದ್ರೆ ಈಗ ಟೂ ವೀಲರ್ ಹೋಗ್ತಾ ಇರ್ತಾರೆ, ಆ ಹಿಂಬದಿ ಸವಾರ ಅವ್ರಿಗೆ ಹೆಚ್ಚು ಕಮ್ಮಿ ಆದ್ರೆ ಅವ್ರಿಗೆ ಏನೇನಲ್ಲ ಇನ್ಶೂರೆನ್ಸ್ ಇದೆಯಾ? ಈಗ ಕೆಲವ್ರು ಏನಾಗುತ್ತೆ, ಬರೀ ಈ ಪಿಲಿಯನ್ ರೈಡರ್ ಅಂತಾರೆ ನಮ್ಮ ಭಾಷೆಯಲ್ಲಿ. ಪಿಲಿಯನ್ ರೈಡರ್ಗೆ ಎಷ್ಟೋ ಜನ ಬರೀ 50 ರೂಪಾಯಿ ಅಷ್ಟೇ. 50 ರೂಪಾಯಿ ಕಟ್ರೆ ಪಿಲಿಯನ್ ರೈಡರ್ಗೆ ಏನಾದ್ರು ನಾವು ರೈಡ್ ಮಾಡುವಾಗ ಹೆಚ್ಚು ಕಡಿಮೆ ಆದ್ರೆ ಅವನಿಗೂ 5 ಲಕ್ಷ, 6 ಲಕ್ಷ, 10 ಲಕ್ಷ, 20 ಲಕ್ಷ ಕಾಸು ಬರ್ತದೆ. 90% ಯಾರು ಕೂಡ ಪಿಲಿಯನ್ ರೈಡರ್ಗೆ ಇನ್ಶೂರೆನ್ಸ್ ಮಾಡಿಸಲ್ಲ. ಯಾಕಂದ್ರೆ ಇನ್ಶೂರೆನ್ಸ್ ಕಂಪ್ನಿಯವರು ಬೇಕಂತಾನೆ ಮಾಡ್ಸಲ್ಲ. ಅದಕ್ಕೆ ಬರೀ 50 ರೂಪಾಯಿ ನನ್ನ ಪ್ರಕಾರ 5-6 ವರ್ಷ ಹಿಂದೆ ಇತ್ತು, ಈಗ ಒಂದು 50-75 ರೂಪಾಯಿ ಆಗಿರ್ಬೋದು ನನ್ನ ಪ್ರಕಾರ. ಅದನ್ನ ಚೌಕಟ್ಟಿನಲ್ಲಿ ನಿಮಗೆ ಏನೇನೆಲ್ಲ ಜವಾಬ್ದಾರಿ ಕೊಡಬೇಕು, ಮತ್ತೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನಿರಬೇಕು, ಹಕ್ಕು ಬಾಧ್ಯತೆಗಳೇನು ಕೊಡಬೇಕು, ನಿಮಗೂ ಇರಬೇಕಲ್ಲ ಒಂದು ಜವಾಬ್ದಾರಿ ಕೊಡ್ಬೇಕಲ್ಲ. ಯಾರೋ ಬಂದು ಕಳ್ಳ ಸೇರ್ಕೊಂಡ್ಬಿಟ್ರೆ ಅವ್ರಿಗೆ ಟ್ಯಾಕ್ಸಿ ಚಾಲನ್ ಕೊಟ್ಬಿಟ್ಟು ನೀನು ಟ್ಯಾಕ್ಸಿ ಓಡಿಸು ಅಥವಾ ನೀನು ಬೈಕ್ ನೀನು ಕಮರ್ಷಿಯಲ್ ಓಡಿಸು ಅಂತ ಕೊಡಕ್ ಬರೋದಿಲ್ಲ. ಅವ್ರದ್ದು ನೋಂದಣಿ ಆಗ್ಬೇಕು, ಅವ್ರಿಗೆ ಲೈಸೆನ್ಸ್ ಇರಬೇಕು, ರಿನ್ಯೂವಲ್ ಆಗ್ತಾ ಇರಬೇಕು, ಪ್ಲಸ್ ಆತ ಏನು ಮೊಬೈಲ್ನಲ್ಲಿ ರಿಜಿಸ್ಟರ್ ಮಾಡಿಸಿರ್ಬೇಕು, ಅವನು ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ಬೇಕು, ಅವ್ರ ದುಡ್ಡು ಏನು ಬರುತ್ತೋ ಅವ್ರ ಕಮಿಷನ್ ತಗೋಬೇಕು, ಅವ್ರ ಕಂಪ್ನಿಯವ್ರು ಯಾರು ಇರ್ತಾರೆ ಅವ್ರ ಕಮಿಷನ್ ಏನಕ್ಕೆ ಅವ್ರಿಗೆ ಹೋಗುತ್ತೆ. ಈಗ ನಾವು ಫಸ್ಟ್ ಮಾಡ್ಬೇಕಾಗಿರೋದು, ಈಗ ಹೈಕೋರ್ಟ್ನವ್ರು ನಂಬ್ಕೊಂಡ್ರೆ ಹಾಗಲ್ಲ. ಇಲ್ಲಿ ಹೈಕೋರ್ಟ್ ಅವ್ರೇನು, ಕೋರ್ಟ್ ಅವ್ರು ಏನು, ಸರ್ಕಾರ ಏನು ಆರ್ಡರ್ ಮಾಡಿದ್ಯಪ್ಪ ಅಂತಾರೆ. ಸರ್ಕಾರಕ್ಕೆ ವಿರುದ್ಧವಾಗಿ ಹೋಗೋದಿಲ್ಲ. ಅಂದ್ರೆ ಸರ್ಕಾರಕ್ಕೆ ಯಾವಾಗ ವಿರುದ್ಧ ಹೋಗೋದು, ನಿನಗೇನಾದ್ರೂ ಮೋಸ ಮಾಡಿದ್ರೆ ಸರ್ಕಾರ ಅವಾಗ ನಿನ್ ಪರವಾಗಿ ಆರ್ಡರ್ ಮಾಡ್ತದೆ. ಸರ್ಕಾರ ಏನಾಗುತ್ತೆ, ಏನು ರೂಪ ರಹಸ್ಯಗಳು ಏನಿರ್ತದೆ, ನಿಯಮಗಳೇನಿರ್ತದೆ, ಆ ನಿಯಮಗಳ ಪ್ರಕಾರನೇ ಆರ್ಡರ್ ಮಾಡೋದು ಜಡ್ಜು. ಈಗ 6 ತಿಂಗಳಾದ್ಮೇಲೆ ಕ್ಯಾನ್ಸಲ್ ಮಾಡ್ತೆ, ಸುಮ್ನೆ ಜಡ್ಜ್ ಆರ್ಡರ್ ಮಾಡೋದಿಲ್ಲ. ಅವರು ಏನ್ ಗೊತ್ತಾ, 2 + 2 ಎಲ್ಲೋದ್ರು 4, ಹೈಕೋರ್ಟ್ನಲ್ಲಿ ಹಂಗೆ 2 + 2 4, ಕಳ್ಳನ್ ಕೇಳಿದ್ರು 4, ಯಾರನ್ನ ಕೇಳಿದ್ರು 4, ಹಂಗೆ ಅವ್ರೊಂದು ನಿಯಮ ಇರ್ತದೆ ಕೋರ್ಟ್ನಲ್ಲಿ. ನಾವು ಜಡ್ಜಸ್ನಾಗ್ಲಿ ಅವ್ರನ್ನ ನಾವೇನು ಇದರಲ್ಲಿ ಇನ್ವಾಲ್ವ್ ಮಾಡಕ್ ಆಗೋದಿಲ್ಲ. ಅಥವಾ ಅಪೀಲ್ ಹೋದ್ರು ಕೂಡ ಇಲ್ಲಿ ಏನಿದೆಯೋ ಅದನ್ನೇ ಆರ್ಡರ್ ಮಾಡ್ತಾರೆ. ಈಗ ನಾವೇನ್ ಮಾಡ್ಬೇಕಂದ್ರೆ, ನಾವೆಲ್ಲ ಸೇರ್ಕೊಂಡು ಒಂದು ಸಂಬಂಧಪಟ್ಟ ಯಾರು ಮಿನಿಸ್ಟರ್ ಇದಾರೆ ಅಲ್ಲಿ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್, ಅವ್ರಿಗೆ ನಾವು ಮನವಿ ಕೊಡಬೇಕು. ಸರ್ ಈ ಥರ ಇದ್ದೀವಿ, ಎಲ್ಲ ಒಂದು ಲೆಟರ್ ಬರೆದ್ಬಿಟ್ಟು ನಮ್ಮ ಸಂಘಟನೆದು ಕೂಡ ಅವ್ರ ಲೆಟರ್ ರೇಟ್ ತಗೊಂಡು ಅಥವಾ ನಿಮ್ಮದು ಲೆಟರ್ ರೇಟ್ ಇದಾವೆಲ್ಲ ಕೊಟ್ಟು ಎಲ್ಲರದು ಸಿಗ್ನೇಚರ್ ಹಾಕಿ, ಸರ್ ಈ ಥರ ನಮ್ಮ ಮನೆಗಳು ನಮ್ಮ ಕುಟುಂಬಗಳೆಲ್ಲ ಇದ್ರ ಮೇಲೆ ಆಧಾರವಾಗಿದ್ದೀವಿ, ದಯವಿಟ್ಟು ನಮಗೆ ಈ ಒಂದು ಟ್ಯಾಕ್ಸಿ ವ್ಯವಸ್ಥೆನ ನೀವು ಜಾರಿಗೊಳಿಸಿ, ನಮಗೆ ಅನುಕೂಲ ಆಗುತ್ತೆ, ನಮಗೆ ಅಲ್ಲದೆ ಪ್ರಯಾಣಿಕರಿಗೂ ಅನುಕೂಲ ಆಗುತ್ತೆ, ಇದರಿಂದ ಟ್ರಾಫಿಕ್ ಕಡಿಮೆ ಆಗುತ್ತೆ. ಕೆಲವೊಂದೆಲ್ಲ ಒಕ್ಕಣೆಗಳನ್ನ ಬರೆದು ನಾವು ಇದರಿಂದ ಯಾಕೆ ತಂದಿಲ್ಲ, ಬೇರೆ ಎಲ್ಲಾ ರಾಜ್ಯಗಳಲ್ಲೂ ಇದಾವೆ, ಅಂದ್ರೆ ಎಲ್ಲ ಸಿಟಿಗಳಲ್ಲೂ ಇದಾವೆ, ನಮ್ಮ ಬೆಂಗಳೂರು ಸಿಟಿನಲ್ಲಿ ಯಾಕೆ ತಂದಿಲ್ಲ, ಪ್ರಾಬ್ಲಮ್ ಏನು ಸರ್ಕಾರಕ್ಕೆ ಅನ್ನೋದನ್ನ ನಾವು ಕ್ವಶನ್ ಮಾಡ್ಬೇಕು. ಕ್ವಶನ್ ಮಾಡಿ ಸರ್ಕಾರದವ್ರ ಕಡೆಯಿಂದ ಆರ್ಡರ್ ಮಾಡಿಸ್ಬೇಕು ಫಸ್ಟ್.
1.5 ಲಕ್ಷ ಇದ್ದಾರಾ?
ನಾವು ಹೈಕೋರ್ಟನ್ನೇ ಹೋಗ್ಕೊಂಡಿದ್ರೆ ಖಂಡಿತ ಇದಕ್ಕೆ ಸಮಸ್ಯೆಗೆ ಪರಿಹಾರ ಸಿಗೋದೇ ಇಲ್ಲ.
ಇದರಿಂದ ನಾವು ಫಸ್ಟ್ ಏನ್ ಮಾಡೋಣ ಅಂತ ಒಂದು ಲೆಟ್ರೇಟ್ ಸಂಘಟನೆಗಳಿಂದ ಒಂದು ಲೆಟ್ರೇಟ್ ಇಶ್ಯೂ ಮಾಡೋಣ. ಯಾಕಂದ್ರೆ ರೆಡಿ ಮಾಡ್ಕೊಡ್ತೀನಿ, ಏನೇನು ಪಾಯಿಂಟ್ಸ್ ಮಾಡಬೇಕು, ಯಾವ ಥರ ಮಾಡಬೇಕು, ಮತ್ತೆ ಯಾರಿಗೆ ಕೊಡಬೇಕು, ಅವ್ರು ಎಲ್ಲಿ ಸಿಗ್ತಾರೆ, ಎಲ್ಲ ವಿಧಾನಸೌಧದಲ್ಲಿ ಸಿಗೋದು. ಅವ್ರ ಕಡೆಯಿಂದ ಮೂವ್ ಮಾಡಿಸಿ ಯಾರು ಟ್ರಾನ್ಸ್ಪೋರ್ಟ್ ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ಸರ್ ಇದನ್ನ ನೀವು ಜಾರಿಗೊಳಿಸಿ, ನೀವು ಸಂಬಂಧಪಟ್ಟ ಇಲಾಖೆಗೆ ನೀವು ಡೈರೆಕ್ಷನ್ ಕೊಡಿ, ಯಾಕೆ ನಿಲ್ಲಿಸ್ತಾ ಇದ್ದೀರಾ ಇದನ್ನ, ಈಗ ನಡ್ಕೊಂಡು ಹೋಗ್ತಾ ಇದೆಯಾ, ಆರಾಮಾಗಿದೆ, ನೀವು ನಿಲ್ಲಿಸಬಾರ್ದು, ದಯವಿಟ್ಟು ಮಾಡಿ ಅಂದಾಗ ಅವರು ಒಂದು ನೋಟಿಫಿಕೇಶನ್ ಮಾಡ್ದಂದ್ರೆ ನಿಮ್ದು ಎಲ್ಲ ಕೆಲಸ ಸುಗಮ ಆಗುತ್ತೆ. ಅದೊಂದು ಆಯ್ತು ಅಂದ್ರೆ ನಿಮ್ ಕೆಲಸ ಸುಗಮ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿಮ್ದು ಪರ್ಮನೆಂಟ್ ಕೆಲಸ. ಇದನ್ನ ಫಸ್ಟ್ ಮಾಡೋಣ, ಹೌದಲ್ಲ? ಇದನ್ನ ಫಸ್ಟ್ ಮಾಡೋಣ. ಈಗ ಹೈಕೋರ್ಟ್ ಏನಾಗುತ್ತೋ ಆರ್ಡರ್ ನೋಡೋಣ. ಈಗ 8 ಅದು ಲಾಯರ್ ಯಾರು ಯಾರು ಇಟ್ಕೊಂಡಿದ್ದೀರಾ, ಅವ್ರು ಏನು ಹೇಳ್ತಾರೆ, ಅವ್ರ ತೀರ್ಮಾನ ಏನಾಗುತ್ತೋ ನೋಡೋಣ. ಆ ಕಾಪಿ ಏನ್ ಜಜ್ಮೆಂಟ್ ಬರುತ್ತೋ ನನ್ಗೆ ಒಂದ್ಸರಿ ತಂದು ಕೊಡಿ. ಯಾಕಂದ್ರೆ ನನಗೆ ಕೇಸ್ ಏನ್ ಹಾಕಿದ್ದೀರಿ, ಫ್ಯಾಕ್ಟ್ಸ್ ಆಫ್ the case ಏನಿದೆ, ಅಬ್ಜೆಕ್ಷನ್ ಗೌರ್ಮೆಂಟ್ ಇಂದ ಏನ್ ಹಾಕಿದ್ದಾರೆ, ಏನು ಆರ್ಡರ್ ಮಾಡಿದ್ದಾರೆ, ನನ್ಗೆ ಏನು ಇದುವರೆಗೆ ಏನು ಕಾಪಿ ಕೊಟ್ಟಿಲ್ಲಲ್ಲ ಸರ್. ಲಾಸ್ಟ್
ಒಂದ್ಸಲ ನೋಡಿದೀರಾ?
ಲಾಸ್ಟ್ ಟೈಮು ಅಂದರೆ.
ನೋಡಿದ್ದೀನಿ ಅಷ್ಟೇ, ಒಂದ್ಸಾರಿ ನೋಡಿದ್ದೀನಿ.
ಒಂದು ಕಾಪಿ ಕೊಟ್ಟಿಲ್ಲ.
ಸರ್, ಇವಾಗ ಈಗ ಶಿವಕುಮಾರ್ ಕೊಟ್ರಲ್ಲ ಸರ್, ಅದು ಫೈನಲ್ ಕಾಪಿ ಕಂಪ್ಲೀಟ್.
ಹಾ, ಫೈನಲ್ ಅದನ್ನ ನಾನು ನೋಡ್ತೀನಿ, ಸಂಕ್ಷಿಪ್ತವಾಗಿ ನಾನು ಓದ್ತೀನಿ.
ಎಸ್, ಹಾಂ
ಮುಂದೆ ಏನ್ ಮಾಡಬೇಕು ಹೈಕೋರ್ಟ್ನಲ್ಲಿ ನಿಜವಾಗ್ಲೂ ನಮಗೆ ಇದರಲ್ಲಿ ನಮಗೆ ವಿನ್ ಆಗತ್ತೆ, ನಮಗೆ ಈ ರೈಟ್ಸ್ ಇದೆ, ಗೌರ್ಮೆಂಟ್ ಆರ್ಡರ್ ಪ್ರಕಾರ ಇವರು ಉಲ್ಲಂಘನೆ ಮಾಡಿದ್ದಾರೆ, ಯಾಕೆ ಅವ್ರು ತೆಗಿಬೇಕಾಗಿತ್ತು ಸ್ಪೇಸ್ ಇದು, ಅದ್ರಲ್ಲಿ ಏನಾದರೂ ಇದ್ರೆ ಡೈರೆಕ್ಷನ್ಸ್ ಕೊಡ್ಸೋಣ, ರಿಟ್ ಆಫ್ ಮ್ಯಾಂಡಮಸ್ ಹಾಕೋಣ, WP writ petition ಹಾಕೋಣ, ಅದನ್ನ ಬೇಕಾದ್ರೆ ಇನ್ನೊಂದ್ಸಾರಿ ರಿವಿಷನ್ ಮಾಡ್ಸೋಣ, ಬೇಕಾದ್ರೆ ಡಬಲ್ ಬೆಂಚಿಗೆ ಕಳ್ಸೋಣ, ಬೇಕಾದ್ರೆ ನೀವು ಇದರ ತಪ್ಪು ಮಾಡಿದಿರಿ, ಸಿಂಗಲ್ ಬೆಂಚ್ ಸರಿಯಾಗಿ ಮಾಡಿಲ್ಲ, ಡಬಲ್ ಬೆಂಚಿಗೆ ಹಾಕ್ಸಿ ಮಾಡೋಣ, ಆರ್ಗ್ಯುಮೆಂಟ್ಸ್ ಮಾಡೋಣ. ಅದರಲ್ಲಿ ನಿಮಗೆ ನಿಜವಾಗ್ಲೂ ನಿಮಗೆ ಅದು ರೈಟ್ಸ್ ಇದ್ರೆ, ಕಾನೂನಲ್ಲಿ ರೈಟ್ಸ್ ಇದ್ರೆ ನಾನು ಖಂಡಿತ ಮಾಡೋಣ. ಅದ್ರಲ್ಲಿ ಇಲ್ಲ ಗೌರ್ಮೆಂಟ್ ಅವ್ರು ಸರಿಯಾಗಿ ಆರ್ಡರ್ ಮಾಡಿಲ್ಲ ಅಂತಂದ್ರೆ ನಾವು ಕೋರ್ಟ್ಗೆ ಹೋಗೋದೇನು ಪ್ರಯೋಜನ ಇಲ್ಲ. ನಾವೇನಿದ್ರು ಇವ್ರು ಹಿಡಿಬೇಕು, ಮನೆ ಹತ್ರ ಹೋಗ್ಬೇಕು, ಯಾರಿದ್ದಾರೆ ಟ್ರಾನ್ಸ್ಫಾರ್ಮೇಶನ್ ಮನೆಗೆ ಹೋಗ್ಬೇಕು. ಒಂದ್ 10 ಜನ ಹೋದ್ರೆ ಮಾಡೇ ಮಾಡ್ತಾನೆ, ಬಿಡಂಗಿಲ್ಲ. ಇದು ಯಾವುದೋ ಒಂದು ಉಗುರಲ್ಲಿ ಹೋಗೋ ಕೆಲಸ ಅವ್ರಿಗೆ, ಇದೇನು ದೊಡ್ಡ ವಿಷಯ ಅಲ್ವೇ ಇಲ್ಲ, ಇದು ಸಮಾಜಕ್ಕೆ ಒಳ್ಳೇದಾಗುವಂಥ ವಿಚಾರ. ಹೋಗ್ಬಿಟ್ಟು ಒಂದ್ ದಿವಸ ಅವ್ರಿಗೊಂದು ಹಾರ ಹಾಕಿ ಅವ್ರಿಗೆ ಒಂದು ಸನ್ಮಾನ ಮಾಡಿ ಅಲ್ಲಿ ದಯವಿಟ್ಟು ಮಾಡ್ಬೇಕು ಅಂತ ಹೇಳೋಣ. ನಾನು ಬರ್ತೀನಿ,
ಮನೆಗೆ ಹೋಗೋಣ, ಮನೆಗೆ ಹೋಗೋಣ.
ಓಕೆ, ಮನೆಗೆ ಹೋಗೋಣ. ಆ ವಿಧಾನಸೌಧದಲ್ಲಿ ಏನಾದ್ರು LHL ಸಿಗತ್ತಾ ಅಲ್ಲಿಗೆ ಹೋಗೋಣ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ, ತಿಳ್ಕೊಂಡು ಒಂದು ಲೆಟರ್ ಕೊಡೋಣ, ಮನವಿ ಕೊಡೋಣ. ಫಸ್ಟ್ ಮನವಿ ಪ್ರಕಾರ ನೀವು ಮಾಡ್ಲೇಬೇಕು ಅಂತ ಹೇಳೋಣ. ಇದನ್ನ ಇಲ್ಲಾಂದ್ರೆ ವಿಧಾನಸೌಧದಲ್ಲಿ ಇದ್ರ ಬಗ್ಗೆ ಉಲ್ಲೇಖ ಮಾಡಿ ಅಂತ ಹೇಳೋಣ, ಇದೆಲ್ಲ ಹೇಳೋಣ. ಯಾಕಂದ್ರೆ ಒಬ್ರಿಗೋಸ್ಕರ ಒಂದು ಕಾರು, 5 ಜನ ಇದ್ರೆ ಕಾರು ಟ್ಯಾಕ್ಸಿ ಮಾತಾಡ್ತಾರೆ, ಇದು ಓಕೆ ಒಳ್ಳೆ.
ಹಾಂ
ಒಬ್ರಿಗೋಸ್ಕರ ಏನ್ ಮಾಡ್ತಾನೆ, ಒಬ್ಬ ಎಮರ್ಜೆನ್ಸಿ ಹೋಗ್ಬೇಕು, ಅರ್ಧ ಗಂಟೆಯಲ್ಲಿ ಮೆಜೆಸ್ಟಿಕ್ ಹೋಗ್ತಾನೆ ಇಲ್ಲಿಂದ, ಅದು ಕಾರಲ್ಲಿ ಹೋಗಕ್ಕಾಗತ್ತಾ? 1.5 ಗಂಟೆ ಬೇಕು ಎಮರ್ಜೆನ್ಸಿಗೆ. ಹಿಂಗಿರೋವಾಗ ಟ್ಯಾಕ್ಸಿ ಅವಶ್ಯಕತೆ ಇದೆ. ಸುಮಾರು ಸಿಟಿಗಳಲ್ಲಿ ಇದನ್ನು ಹೇಳೋಣ, ಎಲ್ಲಿ ಸುಮಾರು ಸಿಟಿನಲ್ಲಿ ಆಲ್ರೆಡಿ ತಂದ್ಬಿಟ್ಟಿದ್ದಾರೆ, ಲೀಗಲ್ ಮಾಡಿದ್ದಾರೆ.
6 ಸ್ಟೇಟ್ಸ್.
ಇಲ್ಲೂ ಲೀಗಲ್ ಮಾಡಿ ನೀವು, ಈ ಲೀಗಲ್ ಮಾಡೋ ತನಕ ನಮ್ಮ ಹೋರಾಟ ನಿಲ್ಬಾರ್ದು. ಸತತ ಪ್ರಯತ್ನ ಪಡ್ತಾ ಇರಬೇಕು. ಸೋಲ್ ಬರುತ್ತೆ, ಎದೆಗುಂದ್ಬಾರ್ದು, ಅಯ್ಯೋ ಹಿಂಗಾಗೋಯ್ತೆ, ಸೋಲಾಯ್ತು, ಅಯ್ಯೋ ಅವನಿಂದೇನಾಗ್ಲಿಲ್ಲ ಹಂಗ ಅನ್ಬಾರ್ದು. ಎಲ್ರಿಂದನೂ ಆಗತ್ತೆ. ಸಮಯ ಸಂದರ್ಭ ಬಂದಾಗ ನಾವು ಸಾಧನೆ ಮಾಡ್ತೀವಿ, ಸಾಧನೆ ಮಾಡಿ ನಾವು ಗೆದ್ದಿದ್ದೀವಿ ಅಂತ ಒಂದ್ ದಿವಸ, ಯಾವತ್ತೊಂದ್ ದಿವಸ ನಾವು ನಮ್ಮ ಮನಸ್ಸಿಗೆ ಬರುತ್ತೆ. ಅದವರು ಹೋರಾಟ ಮಾಡ್ಬೇಕು ನಮ್ದು.
ಸತತ ಹೋರಾಟ ಇರಬೇಕು. ಮಹಾತ್ಮ ಗಾಂಧಿ ನಾವು ನೋಡಿ, ದೇಶಕ್ಕೆ ಸ್ವತಂತ್ರ ನಮ್ಗೆ 200 ವರ್ಷ ಬೇಕಾಗಿತ್ತು, ಹೌದಾ ಇಲ್ಲ? ನಮ್ಮ ದೇಶ ಹಂಗಾಗಿದೆ ಇವತ್ತಿನ ಪರಿಸ್ಥಿತಿ. ಅವರೇ 200 ವರ್ಷ ಬೇಕು, ನಮ್ಮ ದೇಶ ನಮ್ಮ ಭೂಮಿನ ನಾವು ತಗೊಳಕ್ಕೆ 200 ವರ್ಷ ಬೇಕಾಗಿತ್ತು. ಹಂಗೆ ಈ ಹೋರಾಟದ ಪ್ರತಿಫಲ ಯಾವತ್ತೂ ಗೆಲ್ತಾರೆ, ಯಾರು ಸೋಲೋದಿಲ್ಲ. ಒಗ್ಗಟ್ಟಿರ್ಲಿ, ಒಂದೇ ಒಂದು ಹೇಳ್ತೀನಿ, ನಮ್ಮಲ್ಲೆಲ್ಲ ಒಗ್ಗಟ್ಟಿದ್ರೆ, ಇಲ್ಲಪ್ಪ ನನ್ಗೆ ಯಾಕೆ ಬೇಕು, ಅವನು ಹೋಗಿ ಆರ್ಡರ್ ಮಾಡ್ಕೊಂಡ್ ಸಾಕು, ನಾನು ಹೆಂಗೋ ಹೋಗಿ ಸೇರ್ಕೊಂಡ್ಬಿಟ್ರೆ ಆಯ್ತು, ಇದು ಇರಬಾರ್ದು. ಆದಷ್ಟು ಛಲ ಇರಬೇಕು, ನಾನೆಲ್ಲ ಹೊಂದ್ಬಿಡ್ಬೇಕಂತ. ಸುಮ್ಮನೆ ತುಂಬಾ ಆಕಸ್ಮಿಕ ಆದ್ರೆ ಅವ್ರು ಬರೋದು ಬೇಡ. ಎಲ್ಲರೂ ಬಂದು ಪಾಪ ಏನೋ ತುಂಬಾ ಕಷ್ಟ ಇರ್ತದೆ, ಹಾಸ್ಪಿಟ್ಲ್ಗೆ ಹೋಗೋದಿರ್ತದೆ ಅಂತ ಇರುವಾಗ ನಾವು ಎಕ್ಸ್ಕ್ಯೂಸ್ ಕೊಡೋಣ. ಸುಮ್ನೆನೆ ನಾವು ರಜಾ ಆಗ್ದಿರಾ, ರಜಾ ತಗೊಂಬಿಡೋಣ, ಅವ್ರೋಗಿ ಮಾಡ್ಲಿ ಬಿಡಿ, ನನ್ಗೆ ಹೆಂಗೋ ಬಂದ್ಬಿಡ್ತದೆ, ಈ ಉದ್ದೇಶ ಇಟ್ಕೊಳ್ಳೋದು ಬೇಡ. ಸಂಘಟನೆ ಅಂತಂದ್ರೆ ಯಾವತ್ತು ಮನಸ್ಸು ಬಿಚ್ಚಿ ಮಾತಾಡಂಗಿರ್ಬೇಕು, ಮನಸ್ಸು ಬಿಚ್ಚಿ ನಾವು ಹೋರಾಟ ಮಾಡಂಗಿರ್ಬೇಕು ಜೀವನದಲ್ಲಿ. ಇದು ನಮಗೆ ಬೇಕಾಗಿರೋ ಮುಖ್ಯ ಗುರಿ. ಅದರಿಂದಲೇ ನಮಗೆ ಸ್ವತಂತ್ರ ಬಂತು. ಎಷ್ಟೇ ಕಷ್ಟ ಬಂದರೂ ಕೂಡ, ಎಷ್ಟೇ ನಷ್ಟ ಆದರೂ ಕೂಡ ಎದ್ಕೊಂಡಿಲ್ಲ. ತನ್ನ ಮಕ್ಕಳು ಸತ್ರು, ತನ್ನ ತಂದೆ ಸತ್ರು, ಆದರೂ ಕೂಡ ಹೋರಾಟ ಮಾಡಿದ್ರು. ಲಾಸ್ಟ್ ಯಾವತ್ತೋ ಒಂದು ದಿವಸ ಮಧ್ಯರಾತ್ರಿಯಲ್ಲಿ ಸ್ವತಂತ್ರ ಬಂತು, ನಾವೆಲ್ಲ ಸ್ವತಂತ್ರ ಆಗಿದ್ದೀವಿ. ಆದ್ರೆ ನಮ್ಗೆ ಇನ್ನೂ ಸ್ವತಂತ್ರ ಬಂದಿಲ್ಲ. ದೇಶಕ್ಕೆ ಸ್ವತಂತ್ರ ಬಂದಿದೆ, ಜನಗಳಿಗೆ ಇನ್ನೂ ಸ್ವತಂತ್ರ ಬಂದಿಲ್ಲ. ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಯಾವಾಗ ಬಂತಂತೆ ಹೊರತು ನಮ್ಮ ಜನರಿಗೆ ಯಾವಾಗ ಸ್ವತಂತ್ರ ಅಂತ ಯಾರು ಹೇಳೋದಿಲ್ಲ. ಯಾಕಂದ್ರೆ ಇನ್ನೂ ಜನರಿಗೆ ಸ್ವತಂತ್ರ ಬಂದಿಲ್ಲ, ಇನ್ನೂ ಕಷ್ಟ ನಷ್ಟಗಳಲ್ಲಿ ಇದ್ದೀವಿ, ಬಡವರು ಬಡವರಾಗಿದ್ದೀವಿ, ಶ್ರೀಮಂತರು ಇನ್ನೂ ದೊಡ್ಡ ದೊಡ್ಡ ಶ್ರೀಮಂತರ ಆಗ್ತಾ ಇದ್ದಾರೆ. ನಾವೆಲ್ಲ ಬಡವ್ರ ಮಕ್ಕಳು, ಬಡವರು ರೈತರ ಮಕ್ಕಳು, ನಾವು ಕೂಡ ಹೋರಾಟ ಮಾಡೋಣ. ಜೀವನದಲ್ಲಿ ಒಂದು ಸಾಧನೆ, ಸಾಯೋದು ಎಲ್ಲರೂ ಶಾಶ್ವತ, ಹುಟ್ಟು ಉಚಿತ ಸಾವು ಖಚಿತ, ಎಲ್ಲರೂ ಸಾಯ್ತೀವಿ. ಬದುಕಿರೋವಾಗ ಏನಾದರೂ ಒಂದು ಸಾಧನೆ ಮಾಡಿ ಸತ್ತೋಗ್ಬೇಕು. ಒಂದು 80 ವರ್ಷ ಆದ್ರೂ ಪರವಾಗಿಲ್ಲ, ಮಕ್ಕಳಿಗೆ ಹೇಳ್ಕೋಬೇಕು, ಟ್ಯಾಕ್ಸಿಗೋಸ್ಕರ ಕಣೋ, ಟ್ಯಾಕ್ಸಿಗೋಸ್ಕರ ಬೈಕ್ಗೋಸ್ಕರ ನಾವು ಹೋರಾಟ ಮಾಡಿದ್ವಿ ಕಣೋ ಆ ಕಾಲದಲ್ಲಿ, ಇವತ್ತು ಬೈಕ್ ಓಡಿಸ್ತಾ ಇದೀರಾ, ನಾವು ಹೋರಾಟ ಮಾಡೋದು ಕಣೋ ಅಂತ ಹೇಳ್ಕೊಬೋದು, ಜಂಬೋಗಿ ಹೇಳ್ಕೊಬೋದು ನಾವು. ಆ ಒಂದು ಹೆಮ್ಮೆ ಸಾಕು ನಮಗೆ ಜೀವನದಲ್ಲಿ. ನಾವೇನು ಮಹಾತ್ಮ ಗಾಂಧಿ ಆಗೋದು ಬೇಡ, ಜವಾಹರ್ಲಾಲ್ ನೆಹರು ಆಗೋದು, ಅಂಬೇಡ್ಕರ್ ಆಗೋದು ಬೇಡ, ಅವಶ್ಯಕತೆ ಇಲ್ಲ ನಮಗೆ. ನಮಗೆ ನಾವು ಅಂಬೇಡ್ಕರ್ ಆಗೋಣ, ನಮಗೆ ನಾವು ಮಹಾತ್ಮ ಗಾಂಧಿ ಆಗೋಣ ಅಷ್ಟೇ. ನಾವಂತ ಹೋರಾಟ ಮಾಡೋಣ ನಮ್ಮ ಕೈಲಾದಷ್ಟು. ನಮ್ಮ ಸಂಘಟನೆ ಏನಿದೆ, ನಮ್ಮ ಸಂಘಟನೆ ಸದಾ ನಿಮಗೊಬ್ಬರಿಗೆಲ್ಲ, ಎಲ್ಲರಿಗೂ, ಎಲ್ಲ ಸಮಾಜ ವರ್ಗದವರಿಗೂ, ಎಲ್ಲ ಜಾತಿ ವರ್ಗದವರಿಗೂ ಮೀಸಲಾಗಿಟ್ಟಿದ್ದೀವಿ. ನಮ್ಮ ಒಂದು ಸಂಘಟನೆ, ನಮ್ಮ ಸಂಘಟನೆ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದೆ. ತುಂಬ ಅದ್ಭುತವಾದ ಕಾರ್ಯಕ್ರಮಗಳು ಮಾಡಿದ್ದೀವಿ, ಅದ್ಭುತವಾದಂತಹ ಮೇಧಾವಿಗಳನ್ನು ಕರ್ಕೊಂಬಂದು ನಾವು ಸನ್ಮಾನ ಮಾಡಿದ್ದೀವಿ. ಅದೇ ರೀತಿ ಸಮಾಜನ ಸುಧಾರಣೆ ಮಾಡ್ತಾ ಇದ್ದೀವಿ. ನಮ್ಮ ಮತ್ತು ನಮ್ಮ ಸಂಘಟನೆ ಯಾವತ್ತು ನಿಮ್ಮ ಹಿಂದೆ ಇರ್ತದೆ ಅನ್ನೋದಕ್ಕೆ ನಾನು ಕೂಡ ನಿಮಗೆ ಬೆಂಬಲ ಸೂಚಿಸ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ.